ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಅಸಂಘಟಿತ ವಲಯಗಳ ಡಾಟಾವನ್ನು ಸಂಗ್ರಹಿಸುವಂಥ ಸಂಸ್ಥೆ ಯಾವುದು? ಅಸಂಘಟಿತ ವಲಯಗಳ ಡಾಟಾವನ್ನು ಸಂಗ್ರಹಿಸುವಂಥ ಸಂಸ್ಥೆ ಯಾವುದು? ಸರಿಯಾದ ಉತ್ತರ option A, NSSO. So NSSO ಅಂದರೆ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್ ಅಂತೇಳಿ. National Sample Survey Office. So ಈ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್ ಇದೆಯಲ್ಲ, ಇದು ಅಸಂಘಟಿತ ವಲಯಗಳ ಸ್ಯಾಂಪಲನ್ನು, ಡಾಟಾಗಳನ್ನು ಕಲೆಕ್ಟ್ ಮಾಡುತ್ತೆ. ಸೊ ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಹೇಳಬೇಕಂದ್ರೆ, ಇದು 1950ರಲ್ಲಿ ಸ್ಥಾಪನೆ ಆಯಿತು. ಪ್ರಸ್ತುತ ಈ NSSO ಇದೆಯಾ ಕೇಳಿದ್ರೆ, ಪ್ರಸ್ತುತ ಇದು ಬೇರೆ ಹೆಸರಿನಲ್ಲಿದೆ. ಅಂದರೆ 2019ರಲ್ಲಿ ಇಂಡಿಯಾ ಗೌರ್ಮೆಂಟ್ ಏನು ಮಾಡುತ್ತೆ ಕೇಳಿದ್ರೆ, NSSO ಅಂದರೆ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್ ಮತ್ತು CSO central statistical ಆರ್ಗನೈಸೇಷನ್ನ ಎರಡನ್ನು ಸೇರಿಸಿ, ಎರಡನ್ನು ಮರ್ಜ್ ಮಾಡಿ NSO ಆಗಿ ಮಾಡ್ತು. NSO ಅಂದರೆ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್ ಅಂತೇಳಿ ಚೇಂಜ್ ಮಾಡ್ತು. ಪ್ರಸ್ತುತ ಈ NSSO ಈ CSOವನ್ನು ಜೊತೆಗೆ ಸೇರಿಸ್ಕೊಂಡು NSO ಆಗಿ ಬದಲಾಗಿದೆ. ಇವುಗಳ ಕೆಲಸ ಅದೇ, ಅಸಂಘಟಿತ ವಲಯಗಳ ಡಾಟಾವನ್ನು ಸಂಗ್ರಹ ಮಾಡೋದು. G20 ಸ್ಥಾಪಿಸಲಾದ ವರ್ಷ ಯಾವುದು? ಸರಿಯಾದ ಉತ್ತರ 1999. G20 ದೇಶಗಳಲ್ಲಿ ಭಾರತ ಕೂಡ ಒಂದು. ಇದು ಈ ದೇಶಗಳ G20 ಸದಸ್ಯ ರಾಷ್ಟ್ರಗಳ ಉದ್ದೇಶ ಏನು ಕೇಳಿದ್ರೆ, ಸದಸ್ಯ ರಾಷ್ಟ್ರಗಳಲ್ಲಿ ಆರ್ಥಿಕ ಸುಭದ್ರತೆಯನ್ನು ಉಂಟು ಮಾಡೋದು, ಆರ್ಥಿಕ ಸುಭದ್ರತೆ ಉಂಟು ಮಾಡೋದು, ಆರ್ಥಿಕ ಬಲವರ್ಧನೆ ಮಾಡುವಂಥದ್ದು G20ಯ ಪ್ರಮುಖ ಉದ್ದೇಶವಾಗಿದೆ. RBI ಸ್ಥಾಪಿಸಲಾದ ವರ್ಷ ಯಾವುದು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಮಾಡಲಾದ ವರ್ಷ ಯಾವುದು? Most important question, most often asked question ಇದು, ತುಂಬ ಸರಿ ಕೇಳಿದ್ದಾರೆ, ನೋಟ್ ಮಾಡ್ಕೊಳ್ಳಿ. RBI ಸ್ಥಾಪಿಸಲಾದ ವರ್ಷ ಏಪ್ರಿಲ್ 1 1935, ಸಾರಿ 35. ಏಪ್ರಿಲ್ 1 1935ರಲ್ಲಿ RBIಯನ್ನು ಸ್ಥಾಪನೆ ಮಾಡಲಾಯಿತು. RBI ಬಗ್ಗೆ ಹೇಳೋದಾದರೆ, RBI ಸ್ಥಾಪನೆಗೆ ಶಿಫಾರಸು ಮಾಡಿದ ಕಮಿಷನ್ ಯಾವುದು ಕೇಳಿದ್ರೆ Hilton commission. Hilton commission. Hilton ಕಮಿಷನ್ನ ಶಿಫಾರಸಿನ ಆಧಾರದ ಮೇಲೆ RBI ಸ್ಥಾಪನೆ ಮಾಡಲಾಯಿತು. ಇದರ ಕೇಂದ್ರ ಕಚೇರಿ ಇರೋದು, ಹೆಡ್ ಕ್ವಾರ್ಟರ್ಸ್ ಕೇಂದ್ರ ಕಚೇರಿ ಎಲ್ಲಿದೆ ಕೇಳಿದ್ರೆ ಮುಂಬೈನಲ್ಲಿದೆ. ಮತ್ತು ಇಂಪಾರ್ಟೆಂಟ್ ಅಂಶಗಳು ನೋಡಿ, RBIನ ಮೊದಲ ಗವರ್ನರ್, RBI first governor ಯಾರು ಕೇಳಿದ್ರೆ, RBIನ ಮೊದಲ ಗವರ್ನರ್ ಯಾರು ಕೇಳಿದ್ರೆ ಆಸ್ಬರ್ನ್ ಸ್ಮಿತ್. ಇದೇನು ಸರ್ ಆಸ್ಬರ್ನ್ ಸ್ಮಿತ್ ಅಂತ ಹೇಳ್ತಿರಲ್ಲ, ನಾವು CD Deshmukh ಅಂತ ಅಂದ್ಕೊಂಡಿದ್ವಿ ಅಂತ ಕೇಳಿದ್ರೆ, ಅಫ್ಕೋರ್ಸ್ CD Deshmukh ಮೊದಲ ಗವರ್ನರ್ ಅಂತ ಕರೆಸ್ಕೊಳ್ತಾರೆ. ಬಟ್ ಆಸ್ಬರ್ನ್ ಸ್ಮಿತ್ RBI ಸ್ಥಾಪನೆ ಆದಾಗ ಅದರ 1935 ಅಲ್ಲಿ ಅದರ ಗವರ್ನರ್ ಆಗಿದ್ದವರು. CD Deshmukh ಅವರು RBI governor ಆದ ಮೊದಲ ಭಾರತೀಯ, ಮೊದಲ ಇಂಡಿಯನ್ ನೆನಪಿರಲಿ. First Indian was CD Deshmukh and first RBI governor was Osborne Smith. ಈ ಅಂಶಗಳು ಗೊತ್ತಿರಲಿ. ಇನ್ನು RBI ಇದೆಯಲ್ಲ, ಇದು ದೇಶದ ಪ್ರಮುಖ ಒಂದು ಹಣಕಾಸಿನ ವಿಚಾರಗಳಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಎರಡನೇ ಪಂಚವಾರ್ಷಿಕ ಯೋಜನೆಯ ಪ್ರಮುಖ ಉದ್ದೇಶ ಯಾವುದರ ಅಭಿವೃದ್ಧಿಯಾಗಿತ್ತು? ಸರಿಯಾದ ಉತ್ತರ ಕೈಗಾರಿಕಾ ಅಭಿವೃದ್ಧಿಯಾಗಿತ್ತು. ಭಾರತದಲ್ಲಿ ಬೃಹತ್ ಕೈಗಾರಿಕೆಗಳು ಸ್ಥಾಪನೆಯಾದವು ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ. ಈ ಅವಧಿ ಯಾವಾಗಿತ್ತು ಕೇಳಿದ್ರೆ 1956 to 61, ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿ. ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯನ್ನು PC Mahalanobis ಮಾದರಿ ಅಂತ ಕರೀತಾರೆ. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. PC Mahalanobis ಮಾದರಿ ಅಂತ ಕರೀತಾರೆ ಎರಡನೇ ಪಂಚವಾರ್ಷಿಕ ಯೋಜನೆಯನ್ನ. ಈ PC Mahalanobis ಇದಾರಲ್ಲ, ಇವರು ISI ಇದರ ಸ್ಥಾಪಕ. ಡಿಯರ್ ಮನಿ ಅಂದ್ರೆ ಏನು? ಎಕನಾಮಿಕಲ್ ವರ್ಡ್ ಇದು. ಡಿಯರ್ ಮನಿ ಅಂದ್ರೆ ಏನಿದು? ಡಿಯರ್ ಮನಿ ಅಂತ ಕೇಳಿದ್ರೆ ಅಧಿಕ ಬಡ್ಡಿ ದರವನ್ನ, ಹೆಚ್ಚಿನ ಬಡ್ಡಿ ದರವನ್ನ ಡಿಯರ್ ಮನಿ ಅಂತ ಕರೀತಾರೆ. ಮಾನವ ಅಭಿವೃದ್ಧಿ ಸೂಚ್ಯಾಂಕವು ಈ ಕೆಳಗಿನ ಯಾವ ಅಂಶಗಳನ್ನು ಒಳಗೊಂಡಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಜೀವನ ಗುಣಮಟ್ಟ, ವ್ಯಕ್ತಿಗಳ ಜೀವನ ಗುಣಮಟ್ಟ, ವ್ಯಕ್ತಿಗಳ ಶಿಕ್ಷಣ, ನೀಡಲಾಗುವ ಶಿಕ್ಷಣ ಮತ್ತು ವೈಯಕ್ತಿಕ ಆದಾಯ, ಇವೆಲ್ಲವನ್ನು ಕೂಡ ಒಳಗೊಂಡಿರುತ್ತೆ. ಸೊ UNDP ಇದೆಯಲ್ಲ, ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಇದೆಯಲ್ಲ, ಇದು ಪ್ರತಿ ವರ್ಷ ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನು ಪ್ರಕಟ ಮಾಡುತ್ತೆ. ಪ್ರಕಟ ಮಾಡುವಂಥ ಸಂಸ್ಥೆ ಯಾವುದು ಕೇಳಿದ್ರೆ UNDP. Very important ಇದೆ, ನೋಟ್ ಮಾಡ್ಕೊಳ್ಳಿ. ಹೆಚ್ಚಿನ ಹಣವು ಕಡಿಮೆ ವಸ್ತು ಕಡೆಗೆ ಹೋಗುತ್ತಿರುವುದನ್ನು ಏನಂತೇಳಿ ಕರೀತಾರೆ? ಸರಿ ಉತ್ತರ ಇನ್ಫ್ಲೇಷನ್ ಅಂತ ಕರೀತಾರೆ. ಇನ್ಫ್ಯೂಷನ್ ಅಲ್ಲ, ಇನ್ಫ್ಲೇಷನ್.
ಇದು ಕೂಡ ಒಂದು ಎಕನಾಮಿಕಲ್ ವರ್ಡ್, ಇದು ಆರ್ಥಿಕ ಪದ. ಇನ್ಫ್ಲೇಷನ್ ಅಂದರೆ ಹೆಚ್ಚಿನ ಹಣ ಕಡಿಮೆ ವಸ್ತುಗಳ ಕಡೆಗೆ ಹೋಗ್ತಾ ಇರೋದು. ಲೀಗಲ್ ಟೆಂಡರ್ ಮನಿ ಯಾವುದನ್ನು ತಿಳಿಸುತ್ತೆ? ಸರಿಯಾದ ಉತ್ತರ ಇದು ಕರೆನ್ಸಿ ನೋಟನ್ನು ತಿಳಿಸುವಂಥದ್ದು. Option D is the right answer. Legal tender money currency ನೋಟನ್ನು ತಿಳಿಸುತ್ತೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ ಪ್ರಾರಂಭವಾದ ವರ್ಷ ಯಾವುದು? ಸರಿಯಾದ ಉತ್ತರ 1998. 1998ರಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ ಪ್ರಾರಂಭ ಆಯಿತು. ನೋಡಿ, ಇವಾಗ ನಾವು ಏನು ಗೌರ್ಮೆಂಟ್ ಬ್ಯಾಂಕ್ಗಳು, ಬೇರೆ ಬೇರೆ ಬ್ಯಾಂಕ್ಗಳು ನಮಗೆ ಕ್ರೆಡಿಟ್ ಕಾರ್ಡ್ ಕೊಡ್ತವೆ. ಅಡ್ವಾನ್ಸ್ ಆಗಿ ಪರ್ಚೇಸಿಂಗ್ಗೆ ಮತ್ತೊಂದಕ್ಕೆ ಅಡ್ವಾನ್ಸ್ ಆಗಿ ನಮಗೆ ಪ್ರೀ ಪೇಯ್ಡ್ ರೀತಿ ಮೊದಲಿಗೆ ಹಣವನ್ನು ಕೊಡ್ತವೆ. ಆ ರೀತಿ 1998ರಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಜಾರಿಗೆ ತರಲಾಯಿತು. ಇದು ನಬಾರ್ಡ್ ತಂದಂಥ ಒಂದು ಯೋಜನೆ ಆಗಿದೆ. ನಬಾರ್ಡ್ ಬ್ಯಾಂಕ್ ತಂದಂಥ ಒಂದು ಯೋಜನೆ ಆಗಿದೆ. ಅಡ್ವಾನ್ಸ್ ಮನಿ ಕೊಡುವಂಥ ಒಂದು ಯೋಜನೆ. ಇದಕ್ಕೆ ಶಿಫಾರಸು ಮಾಡಿದ್ದು ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಗೆ ಶಿಫಾರಸು ಮಾಡಿದ್ದು RV Gupta. RV Gupta ಅವರು ಇದಕ್ಕೆ ಶಿಫಾರಸು ಮಾಡ್ತಾರೆ. ಇದು 50,000ದವರೆಗೆ ಆಕ್ಸಿಡೆಂಟಿಯಲ್ ಬೆನಿಫಿಷಿಯನ್ಸ್, 50,000ದವರೆಗೆ ಅಪಘಾತದ ಸಂದರ್ಭದಲ್ಲಿ ರೈತರಿಗೆ ಅಡ್ವಾನ್ಸ್ ಮನಿಯನ್ನು ಕೊಡುವಂಥದ್ದು ಮತ್ತು ಇತರೆ ಸಂದರ್ಭಗಳಲ್ಲಿ 25,000 ಕೊಡುವಂತಹ ಒಂದು ಕ್ರೆಡಿಟ್ ಕಾರ್ಡ್ ಯೋಜನೆ ಆಗಿತ್ತು. ಸರ್ಕಾರವು ವೇಸ್ ಅಂಡ್ ಮೀನ್ಸ್ ಅಡ್ವಾನ್ಸ್ ಯಾವುದರಿಂದ ತೆಗೆದುಕೊಳ್ಳುತ್ತೆ? ಸರಿಯಾದ ಉತ್ತರ RBI ಇಂದ ತೆಗೆದುಕೊಳ್ಳುತ್ತೆ. Option A is the right answer. RBI ಇಂದ ತೆಗೆದುಕೊಳ್ಳುವಂಥದ್ದು. ಮನಿ ಮಾರ್ಕೆಟ್ ಎಂಬುದು ಅಂದರೆ ಏನು? ಮನಿ ಮಾರ್ಕೆಟ್ ಎಂಬುದು ಏನು? ಸರಿಯಾದ ಉತ್ತರ ಇದು ಶಾರ್ಟ್ ಟರ್ಮ್ ಫಂಡ್ ಆಗಿದೆ. ಮನಿ ಮಾರ್ಕೆಟ್ ಅನ್ನೋದು ಶಾರ್ಟ್ ಟರ್ಮ್, ಕಡಿಮೆ ಅವಧಿಯ ಒಂದು ಫಂಡ್ ಆಗಿರುವಂಥದ್ದು. ನಬಾರ್ಡ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಕೃಷಿ ಮತ್ತು ಗ್ರಾಮೀಣ ಕ್ಷೇತ್ರಗಳಿಗೆ ಸಂಬಂಧಿಸಿದೆ. ನಬಾರ್ಡ್ ಇದೆಯಲ್ಲ, ಕೃಷಿ ಮತ್ತು ಗ್ರಾಮೀಣ ಕ್ಷೇತ್ರಗಳಿಗೆ ಸಂಬಂಧಿಸಿದ್ದು. ನಬಾರ್ಡ್ 1982 ಜುಲೈ 12ರಂದು ಸ್ಥಾಪನೆ ಆಯಿತು. ನಬಾರ್ಡ್ನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಮುಂಬೈನಲ್ಲಿ ಹೆಡ್ ಕ್ವಾರ್ಟರ್ಸ್ ಇರುವಂಥದ್ದು. ಬ್ಯಾಂಕ್ ಆಫ್ ಬರೋಡಾ ಇದೆಯಲ್ಲ, ಈ ಬ್ಯಾಂಕ್ ಆಫ್ ಬರೋಡಾದ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ವಡೋದರದಲ್ಲಿ ಇರುವಂಥದ್ದು, ವಡೋದರದಲ್ಲಿ ಇರುವಂಥದ್ದು. ಇನ್ನು ಬೇರೆ ಬೇರೆ ಬ್ಯಾಂಕ್ಗಳ ಕೇಂದ್ರ ಕಚೇರಿಗಳ ಬಗ್ಗೆ ಹೇಳೋದಾದರೆ Axis Bank, ICICI Bank, ಇನ್ನು HDFC bank. ಈ ಬ್ಯಾಂಕ್ಗಳ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಆಕ್ಸಿಸ್ ಬ್ಯಾಂಕ್, ICICI bank ಮತ್ತು HDFC ಬ್ಯಾಂಕ್ನ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ಹಾಗೆಯೇ ಅಲಹಾಬಾದ್ ಬ್ಯಾಂಕ್, ಅಲಹಾಬಾದ್ ಬ್ಯಾಂಕ್ನ ಕೇಂದ್ರ ಕಚೇರಿ ಇರುವಂಥದ್ದು ಕಲ್ಕತ್ತಾದಲ್ಲಿ. ಇನ್ನು ಕೆನರಾ ಬ್ಯಾಂಕ್ ಕೇಂದ್ರ ಕಚೇರಿ ಇರೋದು ಬೆಂಗಳೂರಲ್ಲಿ.
Canara Bank Bangalore. So ಈ ಎಲ್ಲ ಅಂಶಗಳು ಗೊತ್ತಿರಲಿ. IMF, International Monetary Fund, ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ IMFನ ಕೇಂದ್ರ ಕಚೇರಿ ಇರೋದು ವಾಷಿಂಗ್ಟನ್ DC, ಅಮೆರಿಕದ ವಾಷಿಂಗ್ಟನ್ DCಯಲ್ಲಿರುವಂಥದ್ದು. ಇನ್ನು WTO ಇದೆಯಲ್ಲ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ಇದರ ಕೇಂದ್ರ ಕಚೇರಿ ಇರುವಂಥದ್ದು ಜಿನೇವಾದಲ್ಲಿ. ತುಂಬ ಸರಿ ಕೇಳಿರುವಂಥದ್ದು, ನೋಟ್ ಮಾಡ್ಕೊಳ್ಳಿ. ಇನ್ನು FAO, Food and Agriculture Organisation, ಇದರ ಕೇಂದ್ರ ಕಚೇರಿ ಇರುವಂಥದ್ದು ರೋಮ್ನಲ್ಲಿ. ಈ ಎರಡು ಸಂಸ್ಥೆಗಳ ಬಗ್ಗೆ ತುಂಬ ಸರಿ ಕೇಳಿದ್ದಾರೆ. ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಕೇಂದ್ರ ಕಚೇರಿ Geneva, Food and Agriculture Organisation ಕೇಂದ್ರ ಕಚೇರಿ ರೋಮ್, IMF Washington DC. ಬಡ್ಡಿ ದರವನ್ನು ನಿರ್ಧಾರ ಮಾಡುವವರು ಯಾರು? ಸರಿಯಾದ ಉತ್ತರ RBI, Reserve Bank of India ಇದೆಯಲ್ಲ, ಇದು ವಿವಿಧ ಬ್ಯಾಂಕುಗಳ ಬಡ್ಡಿ ದರವನ್ನು ನಿಗದಿ ಮಾಡುತ್ತೆ. ಉದಾಹರಣೆ, ನಾವು ಸ್ಯಾಲ್ರಿ ಲೋನ್ ತಗೊಳ್ತೀವಿ, ಪರ್ಸನಲ್ ಲೋನ್ ತಗೊಂತೀವಿ, ಅಥವಾ ಗೋಲ್ಡ್ ಲೋನ್ ತಗೊಳ್ತೀವಿ, ಅಥವಾ ವೆಹಿಕಲ್ ಲೋನ್ ತಗೊಳ್ತೀವಿ, ಅಥವಾ ಹೌಸಿಂಗ್ ಲೋನ್ ತಗೊಳ್ತೀವಿ. ಸೊ ಯಾವುದೇ ಬ್ಯಾಂಕಲ್ಲಿ ತಗೊಳ್ಳಿ, ಈ ಎಲ್ಲ ಲೋನುಗಳ ಬಡ್ಡಿ ದರವನ್ನು ನಿರ್ಧಾರ ಮಾಡೋದು RBI. DBT ಅಂದರೆ ಏನು? DBTಯ ವಿಸ್ತೃತ ರೂಪ ಏನು? DBTಯ ವಿಸ್ತೃತ ರೂಪ direct benefit transfer. Direct benefit transfer, option B is the right answer. ಭಾರತದಲ್ಲಿ ಮೊದಲಿಗೆ ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡಿದವರು ಯಾರು? ಸರಿಯಾದ ಉತ್ತರ Dadabhai Naoroji. Option C is the right answer. Dadabhai Naoroji ಅವರು ಭಾರತದಲ್ಲಿ ಮೊದಲಿಗೆ ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡಿದ್ರು. The National Development Council, National Development Council NDC ಸ್ಥಾಪನೆಯಾದ ವರ್ಷ ಯಾವುದು? ಸರಿಯಾದ ಉತ್ತರ 1952. Option D is the right answer. International Monetary Fund IMF ಸ್ಥಾಪನೆಯಾದ ವರ್ಷ ಯಾವುದು? IMF ಸ್ಥಾಪನೆಯಾದ ವರ್ಷ ಯಾವುದು? ಸರಿಯಾದ ಉತ್ತರ IMF 1944ರಲ್ಲಿ ಸ್ಥಾಪನೆ ಆಯಿತು. GST ಕೌನ್ಸಿಲ್ನ ಮುಖ್ಯ ಕಚೇರಿ ಎಲ್ಲಿದೆ? Very very important question, note ಮಾಡ್ಕೊಳ್ಳಿ. GST ಪ್ರಸ್ತುತ ಜಾರಿಯಲ್ಲಿರುವಂತಹ, ಭಾರತದಲ್ಲಿ ಜಾರಿಯಲ್ಲಿರುವಂತಹ ತೆರಿಗೆ ಪದ್ಧತಿ GST, ಇದರ ಕೇಂದ್ರ ಕಚೇರಿ ಎಲ್ಲಿದೆ ಕೇಳಿದ್ರೆ ನವದೆಹಲಿಯಲ್ಲಿ. ಹಾಗೆಯೇ GST ಬಗ್ಗೆ ಕುತೂಹಲಕಾರಿ ಅಂಶಗಳನ್ನು ನೋಡೋಣ. GST ಅಂದರೆ ಏನು? GST ಅಂದರೆ goods and service tax. Goods and service tax. GST ಅಂದರೆ goods and service tax. GST ಭಾರತದ ಸಂವಿಧಾನದ 101ನೇ ತಿದ್ದುಪಡಿ ಮೂಲಕ ಜಾರಿಗೆ ಬಂತು. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. 101ನೇ ತಿದ್ದುಪಡಿ ಮೂಲಕ ಜಾರಿಗೆ ಬಂತು. GST ಜಾರಿ ಮಾಡಿದ ಮೊದಲ ದೇಶ GST ಜಾರಿ ಮಾಡಿದ ಮೊದಲ ದೇಶ ಫ್ರಾನ್ಸ್. GST ಜಾರಿ ಮಾಡಿದ ಭಾರತದ ಮೊದಲ ರಾಜ್ಯ ಅಸ್ಸಾಂ. ಈ GST ಒಂದು ಅನ್ನೋದು ಒಂದು ಕಮಿಟಿಯಾಗಿದ್ದು ಎಷ್ಟು ಜನ ಇರ್ತಾರೆ ಕೇಳಿದ್ರೆ 33 ಸದಸ್ಯರು. Last and very very important point ಏನು ಕೇಳಿದ್ರೆ GSTಯ ಅಧ್ಯಕ್ಷರು ಯಾರಾಗಿರ್ತಾರೆ? ಅಧ್ಯಕ್ಷರು ಯಾರಾಗಿರ್ತಾರೆ ಕೇಳಿದ್ರೆ ಹಣಕಾಸು ಮಂತ್ರಿ. ಸೊ ಪ್ರಸ್ತುತ GSTಯ ಅಧ್ಯಕ್ಷರು ಯಾರು ಕೇಳಿದ್ರೆ ನಿರ್ಮಲಾ ಸೀತಾರಾಮನ್ ಆಗಿದ್ದಾರೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. GST 101ನೇ ತಿದ್ದುಪಡಿ ಮೂಲಕ ಭಾರತದಲ್ಲಿ ಜಾರಿಯಾಯಿತು. GST ಜಾರಿ ಮಾಡಿದ ಮೊದಲ ದೇಶ ಫ್ರಾನ್ಸ್. GST ಜಾರಿ ಮಾಡಿದ ಮೊದಲ ರಾಜ್ಯ ಅಸ್ಸಾಂ. ಇದರಲ್ಲಿ 33 ಸದಸ್ಯರಿರ್ತಾರೆ. ಅಧ್ಯಕ್ಷತೆ ಹಣಕಾಸು ಮಂತ್ರಿಯವರು ವಹಿಸಿಕೊಂಡಿರ್ತಾರೆ. ಸೊ GST ಜಾರಿ ತಂದ ಭಾರತದ ಮೊದಲ ರಾಜ್ಯ ಯಾವುದು? ನಾನು ಆಗಲೇ ಹೇಳಿದಾಗೆ Assam. Option A is the right answer. Economic survey ಮಾಡುವವರು ಯಾರು? ಸರಿಯಾದ ಉತ್ತರ ಹಣಕಾಸು ಸಚಿವಾಲಯ. ಕೇಂದ್ರ ಹಣಕಾಸು ಸಚಿವಾಲಯ ಎಕನಾಮಿಕ್ ಸರ್ವೆ, ಆರ್ಥಿಕ ಸಮೀಕ್ಷೆಯನ್ನು ಮಾಡುತ್ತೆ. ಆರ್ಥಿಕ ಸಮೀಕ್ಷೆ ಅಥವಾ ಎಕನಾಮಿಕ್ ಸರ್ವೆಯನ್ನು ಮಾಡುವವರು ಹಣಕಾಸು ಸಚಿವಾಲಯ. ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಈ ಕೆಳಗಿನ ಯಾವ ಸಂಸ್ಥೆಯಿಂದ ಆಡಳಿತಾತ್ಮಕ ಸಹಾಯವನ್ನು ಪಡೆಯುತ್ತೆ, ಸಹಾಯವನ್ನು ನೀಡುತ್ತೆ? ಸರಿಯಾದ ಉತ್ತರ ಪ್ಲಾನಿಂಗ್ ಕಮಿಷನ್. ಈ ಮೊದಲು ಪ್ಲಾನಿಂಗ್ ಕಮಿಷನ್, ಈಗ ನೀತಿ ಆಯೋಗ ಇದೆ. ಪ್ಲಾನಿಂಗ್ ಕಮಿಷನ್ ಇದ್ದ ಸಂದರ್ಭದಲ್ಲಿ ಪ್ಲಾನಿಂಗ್ ಕಮಿಷನ್ಗೆ ಎಲ್ಲ ರೀತಿಯ ಆಡಳಿತಾತ್ಮಕ ಸಹಾಯ ಮಾಡ್ತಾ ಇದ್ದಿದ್ದು ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್. ಭಾರತವು ಮಿಶ್ರ ಅರ್ಥವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದ್ದು ಇದನ್ನು ಯಾವಾಗ, ಯಾವ ಒಂದು ಕಾಯ್ದೆ, ಯಾವುದೋ ಒಂದು ಸಂದರ್ಭದಲ್ಲಿ ಅಳವಡಿಸಿಕೊಂಡಿತು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ, ಕೈಗಾರಿಕಾ ನೀತಿ 1948ರಲ್ಲಿ ಭಾರತ ಮಿಶ್ರ ಅರ್ಥವ್ಯವಸ್ಥೆ, ಮಿಕ್ಸೆಡ್ ಎಕಾನಮಿಯನ್ನು ಅಳವಡಿಸಿಕೊಂಡಿತು, ಮಿಕ್ಸೆಡ್ ಎಕಾನಮಿ. ಭಾರತದಲ್ಲಿ ವಿಕೇಂದ್ರೀಕರಣ ವ್ಯವಸ್ಥೆಗೆ ಶಿಫಾರಸು ಮಾಡಿದವರು ಯಾರು? ಸರಿಯಾದ ಉತ್ತರ Balwant Rai Mehta. Option B is the right answer. ಭಾರತದ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರು? ನಮಗೆಲ್ಲ ಗೊತ್ತಿದೆ, ಭಾರತದ ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರು ಯಾರು ಕೇಳಿದ್ರೆ ಜವಾಹರ್ಲಾಲ್ ನೆಹರು. ಹಾಗಾದರೆ ಮೊದಲ ಉಪಾಧ್ಯಕ್ಷರು ಯಾರಾಗಿದ್ರು ಕೇಳಿದ್ರೆ ಸರಿಯಾದ ಉತ್ತರ ಭಾರತ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು, ಇಲ್ಲಿ ಆಪ್ಷನ್ ಇಲ್ಲ, ಗುಲ್ಜಾರಿ ಲಾಲ್ ನಂದಾ. ಗುಲ್ಜಾರಿ ಲಾಲ್ ನಂದಾ ಭಾರತದ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಗುಲ್ಜಾರಿ ಲಾಲ್ ನಂದಾ. ಈ ಕೆಳಗಿನ ಯಾವ ವರ್ಷವನ್ನು ಯೋಜನೆಗಳ ರಜಾವಧಿ ಅಂತ ಕರೆಯಲಾಗುತ್ತೆ? ಅಂದರೆ ಪಂಚವಾರ್ಷಿಕ ಯೋಜನೆಗಳಿಂದ ಮುಕ್ತಿ ನೀಡಲಾಯಿತು, ವಾರ್ಷಿಕ ಯೋಜನೆಗಳು ಬಂತು. ಈ ಮೂರು ಟೈಮ್, 3 ವರ್ಷ. ಸೊ ಈ ಪೀರಿಯಡ್ ಯಾವುದು ಕೇಳಿದ್ರೆ 1966 to 69.
66, 67, 68 to 69. So ಈ 3 ವರ್ಷಗಳ ಅವಧಿಯನ್ನು ಯೋಜನೆಗಳ ರಜಾ ಅವಧಿ ಅಂತ ಕರೀತಾರೆ. ಯಾಕೆ ಇಲ್ಲಿ ರಜಾ ಅವಧಿ ಉಂಟಾಯಿತು ಅಂತ ಕೇಳಿದ್ರೆ, ಇಲ್ಲಿ ಭಾರತ ಮತ್ತು 3 ವಾರ್ಷಿಕ ಯೋಜನೆಗಳಿವು. ಆ್ಯಕ್ಚುಲಿ 3 ವಾರ್ಷಿಕ ಯೋಜನೆಗಳು. ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಕೃಷಿ ಅಭಿವೃದ್ಧಿ ದರ ನಕಾರಾತ್ಮಕವಾಗಿತ್ತು? ಸರಿಯಾದ ಉತ್ತರ ಮೂರನೇ ಪಂಚವಾರ್ಷಿಕ ಯೋಜನೆಯ ಸಂದರ್ಭದಲ್ಲಿ. Option C is the right answer. ಯಾಕಂದರೆ ಭೀಕರ ಬರಗಾಲ ಇತ್ತು ಭಾರತದಲ್ಲಿ. ಹಾಗೆಯೇ ಭಾರತ ಮತ್ತು ಪಾಕ್, ಹಾಗೆಯೇ ಭಾರತ ಮತ್ತು ಚೀನಾ ನಡುವೆ ವಾರ್ ಕೂಡ ಈ ಒಂದು ಮೂರನೇ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ಆಗಿತ್ತು. ಹಾಗಾಗಿ ಇಲ್ಲಿ ಕೃಷಿ ಅಭಿವೃದ್ಧಿಯ ದರ ನಕಾರಾತ್ಮಕ ಆಗಿತ್ತು. ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಪುಸ್ತಕವನ್ನು ಬರೆದಿದ್ದೆ ಅವರು? ಸರಿಯಾದ ಉತ್ತರ Sir M Visvesvaraya. Option C is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾರನ್ನು ಭಾರತದ ಅರ್ಥವ್ಯವಸ್ಥೆಯ ಉದಾರೀಕರಣದ ಪಿತಾಮಹ ಅಂತ ಕರೀತಾರೆ? ಆಪ್ಷನ್ಸ್ ಈ ರೀತಿ ಇದೆ: ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ, ವಿಶ್ವೇಶ್ವರಯ್ಯ, ಮನಮೋಹನ್ ಸಿಂಗ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.